ಬಡವರನ್ನ ಕೈ ಹಾಕುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಯುವಕರ ಬಿಜೆಪಿ ಸರ್ಕಾರಕ್ಕೆ.
Down, down.
BJP.
Down, down.
BJP.
Down, down.
BJP.
Down, down. BJP. Down, down. BJP. Down, down. BJP. Down, down. BJP. ಉದ್ಯೋಗಿ ಖಾತ್ರಿ ಕಸ್ಕೊಂತಿರೋ ಬಿಜೆಪಿ ಸರ್ಕಾರಕ್ಕೆ, ಉದ್ಯೋಗಿ ಖಾತ್ರಿ ಕಸ್ಕೊಂತಿರೋ ಬಿಜೆಪಿ ಸರ್ಕಾರಕ್ಕೆ. Down, down. BJP. Down, down. BJP. Down, down. BJP. Down, down. BJP.
ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ವಿರುದ್ಧ ಕೇಂದ್ರ ಸರ್ಕಾರಕ್ಕೆ, ಮಲತಾಯಿ ಧೋರಣೆ ತೋರುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ಕಾರ್ಯಕ್ರಮದ ಸ್ವಾಗತವನ್ನು, ತಮ್ಮೆಲ್ಲರಿಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನ ಕೋರಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಛತ್ರಿಕ ಸತೀಶ್ ಅಣ್ಣವರಿಗೆ ಅಭಿನಂದನೆಗಳು. ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನಾಯಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮಾನ್ಯ KSL ಸ್ವಾಮಿ ಅಣ್ಣನವರು ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಏ ಬರ ನೂರುದ್ದೀನ್, ನೂರುದ್ದೀನ್, ಸಂಡೂರು ತಾಲೂಕಿನ ಗ್ಯಾರಂಟಿ ಅಧ್ಯಕ್ಷರಾದಂಥ ನೂರುದ್ದೀನ್ ಬರಬೇಕು. ದೇಶವನ್ನ ಈ ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥದ್ದು ಅಂದ್ರೆ ಖಂಡಿಸಬೇಕಾಗ್ತದೆ. ಯಾಕಂದ್ರೆ ಏನು ತಮ್ಮ ಇಷ್ಟ ಬಂದಂತೆ ತಾವು ಏನು ರಾಷ್ಟ್ರದಲ್ಲಿ ಏನು ಅವ್ಯವಹಾರ ನಡೆದ್ರು ಕೂಡ ಏನು ನಾವು ಇಷ್ಟ ಬಂದಂತೆ ನಾವು ಕಾನೂನುಗಳು ತರ್ಬೋದು, ನಾವು ಬಿಲ್ ಪಾಸ್ ಮಾಡ್ಕೊಬೋದು ಅಂತೇಳಿ ನರೇಗಾ ಯೋಜನೆ ಬದಲಾವಣೆ ಮಾಡಿ ಜಿ ರಾಮ್ಜಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ಏನಾದ್ರೂ ನೆಸೆಸಿಟಿ ಇತ್ತಾ? ಮಹಾತ್ಮ ಗಾಂಧಿ ಅವರ ಕನಸಿನ ಇದನ್ನ ಇವರು ಮಹಾತ್ಮ ಗಾಂಧಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸದಲ್ಲಿ ತೊಡಗಿದ್ದಾರೆ. ಆದ ಕಾರಣ ಇದೊಂದೇ ಅಲ್ಲ, ಏನು ಮೊನ್ನೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವ್ರನ್ನ ಅಪರಾಧಿ ಮಾಡಿದ ಅಪರಾಧಿ ಸ್ಥಾನದಾಗ ನಿಲ್ಸಕ್ಕಂಥ ಪ್ರಯತ್ನ ಸಾಕಷ್ಟು ನಡೆದಿದ್ರು ಕೂಡ ಏನು ಕೋರ್ಟ್ನಲ್ಲಿ ಆದೇಶ ಆ ಒಂದು ಇದನ್ನು ಕೂಡ ಹೊಡೆದಾಕಿ ಕೇಸ್ ಇಲ್ಲ ಅವ್ರ ಮೇಲೆ ಅಂತಕ್ಕಂಥದ್ದನ್ನು ಕೂಡ ರುಜುವು ಮಾಡಿದ್ರು ಕೂಡ ಅದೇ ರೀತಿಯಾಗಿ ಅವ್ರ ಮೇಲೆ ಇಲ್ಲ ಸಲ್ಲದ ಕೇಸುಗಳನ್ನು ಹಾಕ್ತಕ್ಕಂಥದ್ದು ಒಂದೇ. ಆದ್ರೆ ಇಡೀ ರಾಜ್ಯಗಳಲ್ಲಿ ಎಲ್ಲಿ ಕಾಂಗ್ರೆಸ್ ಬೆಳಿಬಾರ್ದು ಅಂತಕ್ಕಂಥದ್ದು ಹೇಳಿ ಎಲ್ಲಿ ಶಾಸಕರು ಇರ್ತಾರೋ, ಕಾಂಗ್ರೆಸ್ ಶಾಸಕರು, ಎಲ್ಲಿ ಎಂಪಿಗಳು ಶಾಸಕರು ಇರ್ತಾರೋ ಅವರಿಗೆಲ್ಲ ಇಡಿ ಬಿಟ್ಟು ಇಡಿ ಮೂಲಕ ಅದುರಿಸ್ತಕ್ಕಂಥ ಕೆಲಸವನ್ನ ಇಡೀ ದೇಶದಲ್ಲಿ ಏನು ಕಾಂಗ್ರೆಸ್ ಪಕ್ಷವನ್ನ ಧೂಳಿಪಟ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಇಡೀ ದೇಶಾದ್ಯಂತ ಈ ಒಂದು ವಿರುದ್ಧ ಏನು ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥ ಧೋರಣೆ ವಿರುದ್ಧ ಇಡೀ ದೇಶಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥ ಏನು ಇದನ್ನ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತು AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ
ಕಾರ್ಯಕ್ರಮ ಇವತ್ತು ದೇಶದಲ್ಲೆಲ್ಲ ನಡೀತಾ ಇದೆ. ತಮಗೆಲ್ಲ ತಿಳಿದಿರುವಂತೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಇವತ್ತು ಕೋರ್ಟ್ ಕೂಡ ನಮ್ಮ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರ ವಿರುದ್ಧ ಕೇಸನ್ನು ಖುಲಾಸ್ ಮಾಡಿ ಯಾವುದೇ ಸಾಕ್ಷಿ ಪುರಾವಿಲ್ಲ ಅಂತ ಖುಲಾಸಗೊಳಿಸಿದೆ. ಮತ್ತು ಇವತ್ತು ಇಡೀ ಏಷ್ಯಾ ಖಂಡದಲ್ಲಿ ನಮ್ಮ ಮನಮೋಹನ್ ಸಿಂಗ್ ಅವರು ಕೊಟ್ಟಂತ ನರೇಗಾ ಯೋಜನೆ, ಇವತ್ತು ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ಅಂದರೆ ಒಂದು ಕಾಯಕ ಇದ್ದಂಗೆ, ಏನು ಸಿದ್ದರಾಮಯ್ಯನವರು ಕೊಟ್ಟಂತ ಅನ್ನಭಾಗ್ಯ ದಾಸೋಹ ಇದ್ದಂಗೆ ಕಾಯಕ ಮತ್ತು ದಾಸೋಹ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಅಂಥ ಕಾರ್ಯಕ್ರಮಗಳ ಮೇಲೆ ಕೇಂದ್ರ ಸರ್ಕಾರ ದಬ್ಬಾಳಿಕೆ ಮಾಡಿ 60%, 40% ಅಂತೇಳಿ ಇವತ್ತು ಅವನ್ನೆಲ್ಲ ಏನು ಜನರಿಗೆ ಸಿಗ್ತಕ್ಕಂಥ ಕೂಲಿ ಏನು 100 ದಿವಸಗಳು, 120 ದಿವಸಗಳು ಕೆಲಸ ಕೊಡ್ತಿದ್ರು, ಅದರಲ್ಲಿ ಕತ್ರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಿದೆ, ಜನರ ಮೇಲೆ ಪ್ರಹಾರ ಮಾಡ್ತಿದೆ. ಅದರ ವಿರುದ್ಧ ಅದನ್ನು ಸವಿಸ್ತಾರವಾಗಿ ನಮ್ಮ ಲೋಕಸಭಾ ಸದಸ್ಯರು ತಮ್ಮ ಮುಂದೆ ನಮ್ಮ
ಭೂಮಿ ಐದವಂದ್ರೆ ಅದು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬ್ಯಾಂಕ್ ನ್ಯಾಷನಲೈಸೇಷನ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಗರೀಬಿ ಹಟವ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. PV Narasimha Rao ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ನಮ್ಮ ದೇಶ 1992ರಲ್ಲಿ ಹಣಕಾಸಿನ ದೊಡ್ಡ ಸ್ಥಿತಿ ಬಂದ್ಬಿಟ್ಟಿತ್ತಣ್ಣ ನಮಗೆಲ್ಲದಕ್ಕೂ ಕೂಡ. ಸಾಲ ಮಾಡ್ಕೊಂಡು ದೇಶ ಇವತ್ತಿನ ದಿನ ಮತ್ತೆ ಯಾವ ಹಂತಕ್ಕೆ ಹೋಗ್ತದೋ ಹೇಳೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಮ್ಗೆ ಆರ್ಥಿಕತೆ ಮುಗ್ಗಟ್ಟು ಬಂದಿತ್ತು. ಅವತ್ತು ನಮ್ಮ ಪ್ರಧಾನಮಂತ್ರಿ ದಿವಂಗತ PV Narasimha Rao ಅವರು ಜೊತೆಗೆ ಇವತ್ತು ಏನು ಹಣಕಾಸಿನ ಒಂದು ತಜ್ಞ, ಆರ್ಥಿಕ ತಜ್ಞ ಅಂತ ಹೇಳ್ತಾರಲ್ಲ, ಮನಮೋಹನ್ ಸಿಂಗ್ ಅವರು ಹಣಕಾಸು ಮಂತ್ರಿಗಳಾಗಿರ್ತಾರೆ ಅವತ್ತಿನ ದಿನ. ಅವರ ಒಂದು ದೂರದೃಷ್ಟಿ ಮೇರೆಗಣ ಅವತ್ತಿನ ದಿನ ನಮಗೆ ಗ್ಲೋಬಲೈಸೇಷನ್ ಮಾಡಿ, ಇವತ್ತಿನ ಎಕಾನಮಿ ರಿಫಾರ್ಮ್ಸ್ ಮಾಡಿ, ಇವತ್ತಿನ ದಿನ ಇಂಡಸ್ಟ್ರಿಗಳು ಕೊಡಬೇಕು, ದೇಶನ ಸದೃಢ ಮಾಡಬೇಕು ಅಂತಂದೇಳಿ ಇಡೀ ಪ್ರಪಂಚದಲ್ಲಿ ಭಾರತವನ್ನು ಶೈನಿಂಗ್ ಮಾಡಿರೋದು ಅದು ಕಾಂಗ್ರೆಸ್ ಸರ್ಕಾರ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತಿನ ದಿನ. ಇದೆಲ್ಲ ಇತಿಹಾಸ ಅಲ್ಲೇ ನನ್ನಿದು. ನಮ್ಮ ಮಕ್ಕಳಿಗೆ ನೌಕರಿ ಕೊಟ್ಟಿರೋದು, ನೀರಾವರಿ ಮಾಡಿರೋದು.
हमारा ये मनरेगा का महात्मा गांधी जी का नाम को बदल दिया, ये सबसे बड़ा गलती है। उन्होंने RSS ने पहले गोडसे ने महात्मा गांधी जी को मार दिया, मरवा दिया। अभी देश में पूरी दुनिया महात्मा मानते हैं हमारा गांधी जी को। महात्मा गांधी जी को नाम को ये लोग दोबारा मरवा दिया। तो ये कांग्रेस पार्टी ने 2004 में ये सबसे बड़ा अच्छा स्कीम है। ये कौन बड़ा बेनिफिशियरी है? 2004 में 21 दिसंबर में डॉक्टर मनमोहन सिंह जी और हमारा नेता श्रीमती सोनिया जी ये स्कीम ने पार्लियामेंट में टेबल किया। ये सबसे बड़ा बेनिफिशियरी कौन है?